ಗ್ರಹಗಳು ಕಾಲಕಾಲಕ್ಕೆ ರಾಶಿಯನ್ನು ಬದಲಾಯಿಸ್ತಲೇ ಇರ್ತವೆ. ಹೀಗೆ ಗ್ರಹಗಳು ರಾಶಿಯನ್ನು ಬದಲಾಯಿಸಿದಾಗ ಅದರ ಪರಿಣಾಮ ಅನ್ನುವಂಥದ್ದು ಎಲ್ಲ ಹನ್ನೆರಡು ರಾಶಿಗಳ ಜನರ ಮೇಲೂ ಕೂಡ ಕಂಡುಬರುತ್ತೆ. ಅಂದಹಾಗೆ ಶುಕ್ರಗ್ರಹವನ್ನು ಅಸುರರ ಗುರು ಅಂತ ಪರಿಗಣಿಸಲಾಗತ್ತೆ. ಈ ಶುಕ್ರಗ್ರಹ ತಿಂಗಳಿಗೊಮ್ಮೆ ರಾಶಿಯನ್ನು ಬದಲಾಯಿಸ್ತಾನೆ. ಈ ಶುಕ್ರಗ್ರಹವನ್ನು ಸೌಂದರ್ಯ, ಐಷಾರಾಮಿ, ಸಮೃದ್ಧಿ ಮತ್ತು ಪ್ರೀತಿಯ ಅಂಶ ಅಂತ ಪರಿಗಣಿಸಲಾಗತ್ತೆ. ಜ್ಯೋತಿಷ್ಯದಲ್ಲಿ ಶುಕ್ರ ವೃಷಭ ಮತ್ತು ತುಲಾರಾಶಿ ಅಧಿಪತಿಯಾಗಿದ್ದಾನೆ. ಈ ಎರಡೂ ರಾಶಿಯೂ ಕೂಡ ಶುಕ್ರನೇ ಅಧಿಪತಿ. ಈ ಶುಕ್ರ ಪ್ರಸ್ತುತ ತನ್ನದೇ ಆದ ವೃಷಭ ರಾಶಿಯಲ್ಲಿ ಸಂಚರಿಸ್ತಾ ಇದ್ದಾನೆ. ಈಗ ಸದ್ಯಕ್ಕೆ ಜೂನ್ ಹನ್ನೆರಡನೇ ತಾರೀಕು ಶುಕ್ರ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಪ್ರತಿ ಬಾರಿ ಶುಕ್ರನು ರಾಶಿಯನ್ನು ಬದಲಾಯಿಸಿದಾಗ ಅದರ ಪರಿಣಾಮ ಅನ್ನುವಂಥದ್ದು ಎಲ್ಲ ಹನ್ನೆರಡು ರಾಶಿಗಳಲ್ಲೂ ಕಂಡುಬರುತ್ತೆ. ಇದರಿಂದಾಗಿ ಕೆಲವರು ಜಾಗರೂಕರಾಗಿರಬೇಕಾಗತ್ತೆ, ಇನ್ನು ಕೆಲವರಿಗೆ ಅದೃಷ್ಟ ತರುತ್ತೆ. ಈಗ ಶುಕ್ರನು ಮಿಥುನ ರಾಶಿಗೆ ಹೋಗೋದ್ರಿಂದ ಯಾರಿಗೆ ಅದೃಷ್ಟ ಒಲಿದು ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಮೇಷರಾಶಿ ನೋಡಿ. ಮೇಷರಾಶಿಯವರಿಗೆ ಶುಕ್ರನು ಮೇಷರಾಶಿಯ ಮೂರನೇ ಮನೆಗೆ ಹೋಗ್ತಾನೆ. ಇದರಿಂದಾಗಿ ಅಂದರೆ ಹನ್ನೆರಡನೇ ತಾರೀಕು ಮೇಷರಾಶಿ ಏನು ಮೇಷರಾಶಿಯ ಮೂರನೇ ಮನೆಗೆ ಹೋಗ್ತಾನೆ. ಇದರಿಂದಾಗಿ ಮೇಷರಾಶಿಯವರ ಬಾಕಿ ಇರುವಂತಹ ಯಾವುದೇ ಕೆಲಸಗಳಿದ್ದರೂ ಕೂಡ, ಇಲ್ಲಿವರೆಗೆ ಅರ್ಧಂಬರ್ಧ ಬಿಟ್ಟಂಥ ಕೆಲಸಗಳು ಅಥವಾ ಆಗದೇ ಇರುವಂತಹ ಅರ್ಧ ಆಗದೆ ಅರ್ಧಕ್ಕೆ ಬಿಟ್ಟಿರೋ ಕೆಲಸಗಳು ಇದೆಲ್ಲವನ್ನು ಕೂಡ ನೀವು ಪೂರ್ಣ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಕೌಟುಂಬಿಕ ಜೀವನ ಮೇಷರಾಶಿಯವರಿಗೆ ಬಹಳ ಅದ್ಭುತವಾಗಿದೆ, ಚೆನ್ನಾಗಿದೆ, ಸುಂದರವಾಗಿರುತ್ತೆ. ನಿಮ್ಮ ಆತ್ಮೀಯರೊಂದಿಗೆ ನಿಮ್ಮ ಉತ್ತಮ ಸಮಯವನ್ನು ನೀವು ಕಳೆಯೋದಕ್ಕೆ ನಿಮಗೆ ಟೈಮ್ ಸಿಗತ್ತೆ. ಪ್ರೇಮ ಜೀವನ ಮಧುರವಾಗಿರುತ್ತೆ. ನಿಮ್ಮ ಪ್ರತಿಭೆಗಳು, ನಿಮ್ಮ ಒಳಗಿರುವಂತಹ ಪ್ರತಿಭೆಗಳನ್ನು ನೀವು ಹೊರಸೂಸೋದಕ್ಕೆ ಒಂದು ಒಳ್ಳೆ ಅವಕಾಶ ಇದು. ಇದು ನಿಮಗೆ ಸಾಕಷ್ಟು ಹಣವನ್ನು ಕೇವಲ ಏನು ಹೊರ ಜಗತ್ತಿಗೆ ನಿಮ್ಮ ಪ್ರತಿಭೆ ಮಾತ್ರ ಅಲ್ಲ, ಅದರಿಂದ ನೀವು ಹಣ ಸಂಪಾದನೆ ಮಾಡೋದಕ್ಕೂ ಕೂಡ ಸಾಧ್ಯವಾಗತ್ತೆ. ಹಣಕಾಸಿನ ಪರಿಸ್ಥಿತಿ ಇದರಿಂದ ನಿಮಗೆ ಸುಧಾರಿಸುತ್ತೆ. ಹಾಗೆ ಹಣಕಾಸಿನ ಪರಿಸ್ಥಿತಿ ಸುಧಾರಿಸೋದ್ರಿಂದ ಬಹಳಷ್ಟು ಏನು ನಿಮ್ಮ ಕೆಲಸ ಕಾರ್ಯಗಳು ಕೂಡ ಅಥವಾ ನಿಮ್ಮ ಅಗತ್ಯತೆಗಳನ್ನು ಪೂರೈಸ್ಕೊಳ್ಳೋದಕ್ಕೂ ಸಾಧ್ಯವಾಗುತ್ತೆ. ಹಾಗೆ ಇನ್ನೊಂದು ಕಡೆಗೆ ಹಣ ಅಂದರೆ ವೇಸ್ಟ್ ಖರ್ಚಾಗದಿದ್ದ ಹಾಗೆ, ಅನಾವಶ್ಯಕ ಖರ್ಚಾಗದಿದ್ದ ಹಾಗೆ ಎಚ್ಚರವನ್ನು ವಹಿಸಬೇಕಾಗತ್ತೆ ಮೇಷರಾಶಿಯವರು. ಇನ್ನು ಮಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನೋಡಿ, ಶುಕ್ರನು ಮಿಥುನ ರಾಶಿಯ ಮೊದಲನೇ ಮನೆಯಲ್ಲಿ ಸಾಕ್ತಾನೆ. ಇದು ಕೆಲಸ ಮತ್ತು ವ್ಯವಹಾರದಲ್ಲಿ ಯಶಸ್ಸನ್ನು ತರುತ್ತೆ. ಕೆಲಸದಲ್ಲಿ ನಿಮ್ಮ ಕಾರ್ಯಕ್ಷಮತೆಯಿಂದ ಉನ್ನತ ಅಧಿಕಾರಿಗಳು ಅಂದರೆ ನಿಮ್ಮ ಮೇಲಿರುವಂಥ ಅಧಿಕಾರಿಗಳು ನಿಮ್ಮ ಕೆಲಸವನ್ನು ನೋಡಿ ಸಂತೋಷ ಪಡ್ತಾರೆ. ಮತ್ತು ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಕೂಡ ದೊರೆಯುತ್ತೆ. ಅಂದರೆ ನಿಮಗೆ ಒಳ್ಳೆಯ ಸ್ಥಾನಮಾನ ಸಿಗುವಂಥದ್ದು, ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು, ಬಡ್ತಿ ಸಿಗುವಂಥದ್ದು, ಈ ರೀತಿ ಒಳ್ಳೆಯ ಸ್ಥಾನಮಾನ ನಿಮಗೆ ಕೆಲಸದಲ್ಲಿ ಸಿಗುತ್ತೆ, ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ.
ಕೆಲಸದಲ್ಲಿ ಸಹೋದ್ಯೋಗಿಗಳಿಂದ ಮಿಥುನ ರಾಶಿಯವರು ಬೆಂಬಲವನ್ನು ಪಡೀತೀರಿ. ಈ ರೀತಿಯಾಗಿ ನೀವು ನಿಮ್ಮ ಗುರಿಯನ್ನು ಸುಲಭವಾಗಿ ತಲುಪೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ಮಿಥುನ ರಾಶಿಯವರ ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ವ್ಯಾಪಾರಿಗಳಿಗೆ, ವ್ಯಾಪಾರಿ ಅಂದರೆ ಮಿಥುನ ರಾಶಿಯ ವ್ಯಾಪಾರಸ್ಥರು ಯಾರಾದರೂ ಇದ್ದರೆ ಅಂಥವರಿಗೆ ಬಹಳ ಒಳ್ಳೆ ವ್ಯಾಪಾರ ಆಗುತ್ತೆ. ಇದರಿಂದ ಅಧಿಕ ಲಾಭವನ್ನು ಪಡ ಕೂಡ ಪಡಿತೀರಿ. ಧನ ಲಾಭ ಕೂಡ ನಿಮಗೆ ಇದರಿಂದ ಸಾಧ್ಯವಾಗುತ್ತೆ. ಇನ್ನು ಧನುರಾಶಿ. ಶುಕ್ರನು ಧನುರಾಶಿಯ ಏಳನೇ ಮನೆಗೆ ಸಾಕ್ತಾನೆ. ಹೀಗೆ ಈ ಧನುರಾಶಿಯವರು ಅಪಾರವಾದಂಥ ಸಂಪತ್ತನ್ನು ಸಂಪಾದಿಸೋದಕ್ಕೆ ಇದರಿಂದ ಸಾಧ್ಯವಾಗುತ್ತೆ ಶುಕ್ರನಿಂದ. ಬಹುಕಾಲದಿಂದ ಬಾಕಿ ಉಳ್ಕೊಂಡಿರುವಂಥ ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಈ ಸಂದರ್ಭದಲ್ಲಿ ಅದನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯವಾಗತ್ತೆ. ನೋಡಿ, ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯೋದಕ್ಕೆ ನಿಮಗೆ ಅವಕಾಶ ಸಿಗತ್ತೆ. ಸಂಗಾತಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ, ಬಾಂಧವ್ಯ ಚೆನ್ನಾಗಿರುತ್ತೆ, ವ್ಯಾಪಾರಿಗಳಿಗೆ ಅಧಿಕ ಲಾಭ ದೊರೆಯುತ್ತೆ, ಒಳ್ಳೆ ವ್ಯಾಪಾರ ವ್ಯಾಪಾರ ಆಗುತ್ತೆ. ಶುಕ್ರನ ಅನುಗ್ರಹದಿಂದ ನೀವು ಸಾಕಷ್ಟು ಹಣವನ್ನು ಗಳಿಸೋದಕ್ಕೆ, ಬೇರೆ ಬೇರೆ ಮೂಲಗಳಿಂದ ಹಣವನ್ನು ಗಳಿಸೋದಕ್ಕೆ, ಆರ್ಥಿಕ ಲಾಭ ಆಗೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಒಟ್ಟಾರೆಯಾಗಿ ಶುಕ್ರನು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಈ ಮೂರೂ ರಾಶಿಯವರು ಕೂಡ ಅದ್ಭುತವಾದಂತಹ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇದೆ. ಅದೃಷ್ಟ ನಿಮ್ಮ ಬೆನ್ನ ಹಿಂದೆಯೇ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you.